ಬಿಬಿಎಂಪಿಯಲ್ಲಿ ಜಾರಿಗೊಂಡ ಒ ಟಿ ಎಸ್ ಏನಿದು? ಬೆಂಗಳೂರು ನಗರದ ಆಸ್ತಿ ಮಾಲೀಕರಿಗೆ ರಾಜ್ಯ ಸರ್ಕಾರ ನೀಡಿರೋ ಬಂಪರ್ ಕೊಡುಗೆ ಇದು. ತಮ್ಮದೇ ಆದ ವಿಶಿಷ್ಟ ದೃಷ್ಟಿಕೋನ ಹೊಂದಿರುವ ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆ ಜಾರಿಗೊಳಿಸಲು ಅಹರ್ನಿಶಿ ಶ್ರಮಿಸುತ್ತಿದ್ದಾರೆ. ಜೊತೆ ಜೊತೆಗೆ ನಗರದ ನಾಗರಿಕರ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಸ್ಪಂದಿಸ್ತಾ ಇದ್ದಾರೆ. ಕೋವಿಡ್ ಸಾಂಕ್ರಾಮಿಕ ನೀಡಿದ ಆರ್ಥಿಕ ಹೊಡೆತ ಅಂತಿಂಥದ್ದಲ್ಲ. ಇದರ ಜೊತೆಗೆ ಸಾಗಿ ಬಂದ ಆರ್ಥಿಕ ಹಿಂಜರಿತ ಜನಸಾಮಾನ್ಯರನ್ನ ಹಿಂಡಿ ಹಿಪ್ಪೆ ಮಾಡ್ತು. ಆರ್ಥಿಕ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿದ ನಾಗರಿಕರು ದಿನನಿತ್ಯದ ಅಗತ್ಯತೆಗಳಿಗೂ ಪರದಾಡೋ ಸ್ಥಿತಿ ನಿರ್ಮಾಣವಾಯಿತು. ಈಗ ಪರಿಸ್ಥಿತಿ ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳ್ತಿದೆ. ಹೀಗಾಗಿ ಕೋವಿಡ್ ಸೇರಿದಂತೆ ಹಲವಾರು ಕಾರಣಗಳಿಂದ ತಮ್ಮ ಆಸ್ತಿ ತೆರಿಗೆಯನ್ನು ಪಾವತಿಸಲಾಗದೆ ಬಾಕಿ ಉಳಿಸಿಕೊಂಡ ಆಸ್ತಿ ಮಾಲೀಕರಿಗೆ ಕಾನೂನು ಪ್ರಕಾರ ದಂಡ ಹಾಗೂ ಬಡ್ಡಿ ಹಾಕಲಾಗಿತ್ತು. ಇದರಿಂದ ಅನೇಕ ಆಸ್ತಿ ಮಾಲೀಕರು ಕಷ್ಟ ಅನುಭವಿಸುವಂತಾಯಿತು. ಈ ಕುರಿತು ಆಸ್ತಿ ಮಾಲೀಕರ ಅಹವಾಲು ಆಲಿಸಿದ ಡಿ ಕೆ ಶಿವಕುಮಾರ್ ಅಧಿಕಾರಿಗಳು, ತಜ್ಞರೊಂದಿಗೆ ಸಮಾಲೋಚನೆ ನಡೆಸಿ ಯೋಜನೆಯೊಂದನ್ನು ಸಿದ್ಧಪಡಿಸಿ ಜಾರಿಗೆ ತಂದಿದ್ದಾರೆ. ಅದೇ O T S, one time settlement. B B M P ವ್ಯಾಪ್ತಿಯಲ್ಲಿನ ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರು ತೆರಿಗೆ ಪಾವತಿಸಲು ಒಂದು ಬಾರಿ ಪರಿಹಾರ ಎಂಬ ಯೋಜನೆ ಇದಾಗಿದೆ. ಇದಕ್ಕಾಗಿ ಆರಂಭಿಸಿರುವ B B M P tax dot Karnataka dot G O V dot in ಎಂಬ ವೆಬ್ಸೈಟ್ಗೆ ಹೋಗಿ ಸರಳವಾದ ನಿಯಮದ ಮೂಲಕ ತೆರಿಗೆ ಪಾವತಿಗೆ ಅವಕಾಶ ಕಲ್ಪಿಸಲಾಗಿದೆ. ಇದರಲ್ಲಿ ಏನಾದರೂ ತೊಂದರೆ ಉಂಟಾದಲ್ಲಿ ಅಥವಾ ಗೊಂದಲ ಉಂಟಾದರೆ ಒಂದು ಐದು ಮೂರು ಮೂರು ಒನ್ ಫೈವ್ ಡಬಲ್ ತ್ರೀ ಸಂಖ್ಯೆಯ ಕಾಲ್ ಸೆಂಟರ್ಗೆ ಕರೆ ಮಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಇದು ಕೆಲಸ ಮಾಡುತ್ತದೆ. ಇದಲ್ಲದೆ ಸ್ಥಳೀಯ ಸಹಾಯಕ ಕಂದಾಯ ಅಧಿಕಾರಿಗಳ ಕಚೇರಿಗೆ ತೆರಳಿ ಮಾಹಿತಿ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಮತ್ತೇಕೆ ತಡ? ಬೆಂಗಳೂರು ನಗರದ ಆಸ್ತಿ ಮಾಲೀಕರೇ, ಬಿಬಿಎಂಪಿ ಜಾರಿಗೆ ತಂದಿರೋ ಈ ವಿನೂತನ ಯೋಜನೆಯ ಲಾಭ ಪಡೆದು ನಿಮ್ಮ ಆಸ್ತಿ ತೆರಿಗೆ ಪಾವತಿಸುವ ಮೂಲಕ ದಂಡ, ಬಡ್ಡಿ ಮೊದಲಾದ ಅನಗತ್ಯ ಕಿರಿಕಿರಿಗಳಿಂದ ದೂರವಾಗಿರಿ.